ಶ್ರೀಕೃಷ್ಣ ಜನ್ಮಾಷ್ಟಮಿಯ ಪ್ರಯುಕ್ತ ಬಜರಂಗದಳ ಕೊಪ್ಪ ಪ್ರಖಂಡದ ವತಿಯಿಂದ ಇದೇ ಭಾನುವಾರ 21/9/2025ರಂದು 5ನೇ ವರ್ಷದ ಮೊಸರು ಕುಡಿಕೆ ಒಡೆಯುವ ಸ್ಪರ್ಧೆಯನ್ನ ಆಯೋಜಿಸಲಾಗಿದೆ. ಕೊಪ್ಪದ ಲಾಲ್ ಬಹದ್ದೂರ್ ಶಾಸ್ತ್ರಿ ಕ್ರೀಡಾಂಗಣದಲ್ಲಿ ಮೊಸರು ಕುಡಿಕೆ ಒಡೆಯುವ ಸ್ಪರ್ಧೆ ನಡೆಯಲಿದ್ದು, ಮುಖ್ಯ ಅತಿಥಿಯಾಗಿ ಸಮಾಜ ಸೇವಕ ವಿಶ್ವನಾಥ್ ಗದ್ದೆಮನೆ ಆಗಮಿಸಲಿದ್ದಾರೆ. ಇನ್ನು ಈ ಸ್ಪರ್ಧೆಯಲ್ಲಿ ಭಾಗವಹಿಸುವ ತಂಡಗಳಿಗೆ ಪ್ರವೇಶ ಶುಲ್ಕ ಇರೋದಿಲ್ಲ. ಜೊತೆಗೆ ಚಿಕ್ಕಮಗಳೂರು ಜಿಲ್ಲಾ ವ್ಯಾಪ್ತಿಯೊಳಗಿನವರಿಗೆ ಮಾತ್ರ ಅವಕಾಶವಿದ್ದು, ಒಂದು ತಂಡದಲ್ಲಿ ಗರಿಷ್ಠ 25 ಜನಕ್ಕೆ ಮಾತ್ರ ಅವಕಾಶವಿರುತ್ತದೆ ಅಂತ ಬಜರಂಗದಳ ಮುಖಂಡ ವಿನಿ ಶಿವಪುರ ಹೇಳಿದರು.
ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕೊಪ್ಪ ಪ್ರಖಂಡದ ವತಿಯಿಂದ ಈಗಾಗಲೇ 5ನೇ ವರ್ಷದ ಮೊಸರು ಕುಡಿಕೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ವಿಶ್ವನಾಥ್ ಗದ್ದೆಮ್ಮನವರು ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಹಾಗೆಯೇ 7 ತಂಡಗಳು ಭಾಗವಹಿಸ್ತೀವಿ ಅಂತ ಹೇಳ್ಬಿಟ್ಟು ಹೆಸರನ್ನು ನೋಂದಣಿ ಮಾಡಿದ್ದಾರೆ. ಇನ್ನೂ ಕೂಡ ಯಾರಾದರೂ ಭಾಗವಹಿಸುವಂಥ ಆಸಕ್ತಿ ಇತ್ತು ಅಂದರೆ ನಮ್ಮ ಸಂಖ್ಯೆಯನ್ನು ಕೂಡ ಈಗಾಗಲೇ ಕರಪತ್ರದಲ್ಲಿ ಹಾಕಿದ್ದೀವಿ. ಈಗ ಕೂಡಲೇ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಂತರದಲ್ಲಿ ವಿಡಿಯೋ ಮೇಕಿಂಗ್ ಅನ್ನುವಂಥ ಒಂದು ಸ್ಪರ್ಧೆಯನ್ನು ಇಟ್ಟಿದ್ದೀವಿ. ಯಾರು ಚಂದವಾಗಿ 1 ನಿಮಿಷಗಳ ಕಾಲದ ವಿಡಿಯೋವನ್ನು ಚೆನ್ನಾಗಿ ಮಾಡ್ತಾರೋ, ಪ್ರೋಮೋ ವಿಡಿಯೋವನ್ನು ಮಾಡ್ತಾರೋ ಅವರಿಗೆ 3333 ರೂಪಾಯಿ ಪ್ರೈಸ್ ಅಮೌಂಟನ್ನು ಕೂಡ ಇಟ್ಟಿದ್ದೀವಿ. ಹಾಗೆಯೇ ಮೊಸರು ಕುಡಿಕೆ ಕಾರ್ಯಕ್ರಮದಲ್ಲಿ ಗೆದ್ದಂತಹ ಸ್ಪರ್ಧಿಗಳಿಗೆ 22,222 ರೂಪಾಯಿ ಬಹುಮಾನವನ್ನು ಇಟ್ಟಿದ್ದೀವಿ. ಹಾಗೆಯೇ ಆಕರ್ಷಕ ಟ್ರೋಫಿಯನ್ನು ಕೂಡ ಇಟ್ಟಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸಮಸ್ತ ಹಿಂದೂ ಸಮಾಜನೂ ಕೂಡ ನಮ್ಮ ಜೊತೆ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಿಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತೇವೆ.
ಈ ಬಾರಿ ಏನು ವಿಶೇಷವಾಗಿ ಒಂದು ವಿಡಿಯೋ ಮೇಕಿಂಗ್ ಸ್ಪರ್ಧೆಯನ್ನು ಆಯೋಜನೆ ಮಾಡಿದೆ. ಅದರ ಕುರಿತಾಗಿ ಹೇಳೋದಾದ್ರೆ ಅದರ ರೂಲ್ಸ್ ಏನಲ್ಲ, ಯಾವ ರೀತಿಯಾಗಿ ಸ್ಪರ್ಧೆ ಮಾಡಬೇಕು ಅನ್ನೋದು.
ವಿಡಿಯೋ ಮೇಕಿಂಗ್ಗೆ ಏನಿಲ್ಲ, ಈ ಡ್ರೋನ್ಗಳನ್ನ ಯೂಸ್ ಮಾಡ್ಬೋದು. ಹಾಗೆ ಪ್ರತ್ಯೇಕವಾಗಿ ಯಾವುದೇ ಕ್ಯಾಮ್ರಾಗಳನ್ನು ಯೂಸ್ ಮಾಡ್ಬೋದು. ಹಾಗೆ ಮೊಬೈಲ್ಗಳಾಗಿರ್ಬೋದು, ಪ್ರತಿಯೊಂದನ್ನು ಯೂಸ್ ಮಾಡ್ಬೋದು. ಒಂದು ನಿಮಿಷದಲ್ಲಿ ಒಳಗೆ ನಮಗೆ ವಿಡಿಯೋ. ಹಾಗೆ ಮತ್ತು ತಂಡಗಳಿಗೆ ಏನು ಬಂದಿದ್ದಾವೋ ಅವಕ್ಕೆಲ್ಲ ಒಂದು ಇದಿರುತ್ತೆ ರೂಲ್ಸು. 25 ಜನ ಒಳಗೊಂಡಿರಬೇಕು. ಹಾಗೆ ಮದ್ಯಪಾನ ಮಾಡಿರಬಾರ್ದು. ಏನೇ ಒಂದು ಸಮಸ್ಯೆ ಆದ್ರೂ ಅವರು ತಂಡದ ನಾಯಕನೇ ಅರ್ಹನಾಗಿರ್ತಾನೆ. ಆಯೋಜಕರ ತೀರ್ಮಾನವೇ ಅಂತಿಮವಾಗಿರ್ತದೆ.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗೆ ಸಿಗಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ ಸ್ಫೂರ್ತಿ.